ಈ ಕಾರ್ಯಕ್ರಮದ ಪ್ರಾಯೋಜಕರು.
Amrut Noni Power Plus.
Hi ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನ ನಿಮಗೆ ತಲುಪಿಸುವ Masth Magaa.com ನ Full News ಗೆ ಸ್ವಾಗತ. ನಾನು Amar Prasad. Anna Bhagya ಯೋಜನೆ ಅಡಿಯಲ್ಲಿ ಫ್ರೀ ಅಕ್ಕಿ ವಿತರಣೆ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಮೇಲೆ Karnataka ದ ಮುಖ್ಯಮಂತ್ರಿ Siddaramaiah ಆರೋಪಗಳನ್ನು ಮಾಡಿದ್ದಾರೆ. ಒಂದಷ್ಟು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ Siddaramaiah, ಡೆಪ್ಯೂಟಿ ಮ್ಯಾನೇಜರ್ 7 ಲಕ್ಷ ಟನ್ ಅಕ್ಕಿ ಸಂಗ್ರಹ ಇದೆ ಅಂತ ಹೇಳಿದ್ರು. ಅಕ್ಕಿ ಸಂಗ್ರಹ ಇದ್ರೂ ಕೂಡ ಕೇಂದ್ರ ಯಾಕೆ ಪೂರೈಕೆ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. BJP ಯವರು ಬಡವರ ವಿರೋಧಿಗಳು, ಅಲ್ಲದೆ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋಕೆ ಈ ರೀತಿ ಮಾಡ್ತಿದ್ದಾರೆ ಅಂತ Siddaramaiah ಆರೋಪ ಮಾಡಿದ್ದಾರೆ. ಇದೇ ವೇಳೆ ಅಂತ್ಯೋದಯ ಕಾರ್ಡ್ ಹೊಂದಿರೋರಿಗೆ ತಲಾ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಸದ್ಯ ಕೊಡ್ತಿರೋ 5 ಕೆಜಿ ಅಕ್ಕಿಗೆ ಇನ್ನೂ 5 ಕೆಜಿ ಅಕ್ಕಿ ಸೇರಿಸಿ 10 ಕೆಜಿ ಕೊಡ್ತೀವಿ ಅಂತ ಹೇಳಿದ್ವಿ. ಈ ವಿಚಾರವಾಗಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಡೆಪ್ಯೂಟಿ ಮ್ಯಾನೇಜರ್ ಜೊತೆಗೆ ಚರ್ಚೆ ಮಾಡಿದ್ವಿ. ಈ ವೇಳೆ ಕೇಂದ್ರದ ಒಪ್ಪಿಗೆ ಮೇರೆಗೆ ಜುಲೈ 1ರಿಂದ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಜೊತೆಗೆ ಸರ್ಕಾರದಿಂದ ಪತ್ರವನ್ನ ಬರೆದಿದ್ದು ಇದಕ್ಕೆ ಒಪ್ಪಿಕೊಂಡು ಅಕ್ಕಿ ಸರಬರಾಜು ಮಾಡೋದಾಗಿ FCI ರಾಜ್ಯಕ್ಕೆ ಜೂನ್ 12ನೇ ತಾರೀಕು ಪತ್ರವನ್ನ ಕೂಡ ಬರೆದಿತ್ತು. ಆದರೆ ಇದೀಗ ಓಪನ್ ಮಾರ್ಕೆಟ್ ಸೇಲ್ಸ್ ಸ್ಕೀಮ್ ಜಾರಿ ಮಾಡಿ ರಾಜ್ಯ ಸರ್ಕಾರಗಳಿಗೆ ಸೇಲಂ ಗೋಧಿ ಹಾಗೂ ಅಕ್ಕಿ ಕೊಡೋಕೆ ಆಗಲ್ಲ ಅಂತ ತಿಳಿಸಿದ್ದಾರೆ. ಏನೋ ತಿಂಗಳಿಗೆ 2.28 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ಬೇಕು, ಆದರೆ ಕೇಂದ್ರ ಕೊಡಲ್ಲ ಅಂತ ಹೇಳ್ತಾ ಇದೆ. ಕೇಂದ್ರ ಸರ್ಕಾರ ನಮಗೇನು ಫ್ರೀಯಾಗಿ ಅಕ್ಕಿ ಕೊಡಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಸೇರಿಸಿ ಪ್ರತಿ ಕೆಜಿಗೆ 36 ರೂಪಾಯಿ 50 Paise ನಾವು ಕೊಡ್ತೀವಿ ಅಂತ ಹೇಳಿದ್ದೀವಿ. ಕೇಂದ್ರ ಸರ್ಕಾರ ಕೊಡೋ ಅಕ್ಕಿಗೆ ನಾವು ದುಡ್ಡು ಕೊಟ್ಟು ಖರೀದಿ ಮಾಡ್ತೀವಿ. ಖಾಸಗಿಯವರಿಗೆ ಕೇಂದ್ರ ಸರ್ಕಾರ ಅಕ್ಕಿ ಪೂರೈಕೆ ಮಾಡುತ್ತೆ, ಆದರೆ ರಾಜ್ಯ ಸರ್ಕಾರಕ್ಕೆ ಕೊಡೋದಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಕ್ಕಿ ಪೂರೈಕೆ ಮಾಡದಂತೆ ಕೇಂದ್ರ ಸರ್ಕಾರ ಷಡ್ಯಂತ್ರ ಮಾಡ್ತಾ ಇದ್ದು, ಅವರು ಎಷ್ಟೇ ಷಡ್ಯಂತ್ರ ಮಾಡಿದ್ರೂ ಕೂಡ ಅಕ್ಕಿ ಪೂರೈಸೋ ವ್ಯವಸ್ಥೆಯನ್ನ, ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ Siddaramaiah ನವರ ಈ ಹೇಳಿಕೆಗೆ BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಟಾಂಗ್ ಕೊಟ್ಟಿದ್ದಾರೆ. ಬಡವರಿಗೆ ತಲಾ 5 ಕೆಜಿ ಅಕ್ಕಿಯನ್ನು ಕೊಡ್ತಿರೋದು ಸದ್ಯಕ್ಕೆ ಏನ್ ಬರ್ತಾ ಇದೆ, ಅದು ಕೇಂದ್ರ ಸರ್ಕಾರದ ಸ್ಕೀಮ್. ಅದು ಕೇಂದ್ರ ಸರ್ಕಾರ 5 ಕೆಜಿಯನ್ನ ಫುಲ್ ಫ್ರೀಯಾಗಿ ಬಡವರಿಗೆ ಈಗ ಕೊಡ್ತಿರೋದು. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಈ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದೆ. ಸಿಎಂ ರವರೇ, ನಿಮ್ಮ ಪ್ರಣಾಳಿಕೆಯಂತೆ ತಲಾ 10 ಕೆಜಿ ಅಕ್ಕಿಯನ್ನು ನೀವು ಕೊಡಬೇಕು. ಈಗಿರೋ 5 ಕೆಜಿ ಫ್ರೀ ಏನು ಬರುತ್ತಿದೆ, ಅದಕ್ಕೆ ಸೇರಿಸಿ 10 ಕೆಜಿಯನ್ನ ರಾಜ್ಯ ಸರ್ಕಾರದ ಕಡೆಯಿಂದ ನೀವು ಕೊಡಬೇಕು. ಅಕ್ಕಿ ಕೊಡೋಕೆ ನಿಮಗೆ ಆಗದೆ ಹೋದ್ರೆ ಅಲ್ಲಿವರೆಗೆ ಬಡವರ ಖಾತೆಗೆ ದುಡ್ಡನ್ನು ಹಾಕಿ, ಪ್ರತಿ ಬಡವರ ಖಾತೆಗೆ ತಲಾ 10 ಕೆಜಿ ಅಕ್ಕಿಗೆ ಮಾರುಕಟ್ಟೆ ದರದಲ್ಲಿ ದುಡ್ಡನ್ನು ಹಾಕಿ ಅಂತ ಆಗ್ರಹ ಮಾಡಿದ್ದಾರೆ ಸಿಟಿ ರವಿ. Karnataka ದಲ್ಲಿ ವಿದ್ಯುತ್ ದರ ಏರಿಕೆ ಭಾರಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಇದೀಗ ವಿದ್ಯುತ್ ದರ ಏರಿಕೆ ಖಂಡಿಸಿ Shivmogga ದ Mescom ಕಚೇರಿ ಮುಂದೆ BJP ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಾರೆ. BJP ಶಾಸಕ SN Channabasappa ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿದ್ದು, Mescom ಕಚೇರಿ ಮೇಲೆ ಕಾರ್ಯಕರ್ತರು ಕಲ್ಲು ತೂರಾಟ ಮಾಡಿದ್ದಾರೆ. ಇದರಿಂದ Mescom ಕಚೇರಿ ಗಾಜುಗಳು ಪುಡಿ ಪುಡಿಯಾಗಿದ್ದು, ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಇನ್ನೊಂದು ಕಡೆ ಜನಸಾಮಾನ್ಯರಂತೆ ಕೈಗಾರಿಕೆಗಳು ಕೂಡ ಕರೆಂಟ್ ದರ ಏರಿಕೆಗೆ ಕಂಗಾಲಾಗಿವೆ.
ಸಣ್ಣ ಕೈಗಾರಿಕೆಗಳಿಗೆ ಉತ್ತೇಜನ ಕೊಡಿ, ಅದು ಬಿಟ್ಟು ಈ ರೀತಿ ಕರೆಂಟ್ ಶಾಕ್ ಕೊಡಬೇಡಿ. 4,000ಕ್ಕೂ ಅಧಿಕ ಮೆಕ್ಯಾನಿಕಲ್ ಸಣ್ಣ ಕೈಗಾರಿಕೆಗಳಿಗೆ ಸಂಕಷ್ಟ ಉಂಟಾಗಿದೆ. ಹೀಗೆ ಮುಂದುವರೆದರೆ ಕೈಗಾರಿಕೆಗಳಿಗೆ ಬೀಗ ಹಾಕಿ ಕೀ ನಿಮ್ಮ ಕೈಯಲ್ಲಿ ಕೊಡ್ತೀವಿ, ನೀವೇ ನಡ್ಸ್ಕೊಂಡು ಹೋಗಿ ಅಂತ ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ವಿದ್ಯುತ್ ದರ ಏರಿಸಿದ್ದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿಗೆ ಕಾಂಗ್ರೆಸ್ ತಿರುಗೇಟನ್ನು ಕೊಟ್ಟಿದೆ. ಬೊಮ್ಮಾಯಿ ಅವರೇ, ದರ ಏರಿಕೆ ಜಾರಿಯಾಗಿರೋದು ಮೇ 12ನೇ ತಾರೀಕು, ಆಗ ನಮ್ಮ ಸರ್ಕಾರ ರಚನೆ ಆಗಿತ್ತ? ಹಿಂದಿನ ಸರ್ಕಾರದ ಅನುಮತಿ ಇಲ್ಲದೆ KERC ದರ ಏರಿಸೋಕೆ ಹೇಗೆ ಸಾಧ್ಯ? ಇಷ್ಟೊಂದು ಸುಳ್ಳು ಹೇಳೋದನ್ನ ಮೋದಿಯವರಿಂದ ಕಲ್ತ್ರ ಅಂತ ಕಾಂಗ್ರೆಸ್ ಬೊಮ್ಮಾಯಿಗೆ ಕುಟುಕಿದೆ. ಕಾಂಗ್ರೆಸ್ ಜಾರಿ ಮಾಡಿರೋ Shakthi Yojana ಅಡಿಯಲ್ಲಿ ಮಹಿಳೆಯರಿಗೆ ಸರ್ಕಾರಿ ಸಾರಿಗೆ ಬಸ್ನಲ್ಲಿ ಉಚಿತ ಪ್ರಯಾಣ ಯೋಜನೆಗೆ ಭರ್ಜರಿ ಸ್ಪಂದನೆ ಸಿಗ್ತಾ ಇದೆ. ಸಿಕ್ಕಾಪಟ್ಟೆ ಬಸ್ನಲ್ಲಿ ಓಡಾಟ ಶುರುವಾಗಿದೆ ಈಗ ಮಹಿಳೆಯರದ್ದು. ಯೋಜನೆಗೆ ಚಾಲನೆ ಸಿಕ್ಕ 3 ದಿನಗಳಲ್ಲಿ 98,58,518 ಮಹಿಳೆಯರು ರಾಜ್ಯದ ಬಸ್ಗಳಲ್ಲಿ, ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡಿದ್ದು, ಇದರ ಒಟ್ಟು ವೆಚ್ಚ ಆಲ್ರೆಡಿ 21.06 ಕೋಟಿ ರೂಪಾಯಿ ಆಗಿದೆ. ಮಹಿಳೆಯರು ಬಸ್ ಹಿಡಿದಿರೋದ್ರಿಂದ ಪ್ರಮುಖ ನಗರಗಳ ರೈಲ್ವೆ ಮತ್ತು ವೋಲ್ವೋ ಬಸ್ಗಳ ಟಿಕೆಟ್ ಹಣ ಸಂಗ್ರಹಕ್ಕೆ ಹೊಡೆತ ಬಿದ್ದಿದೆಯಂತೆ. ಅಲ್ಲಿಗೆ ಯಾರು ಹೋಗ್ತಿಲ್ಲ, ಅಲ್ಲಿ ಕಮ್ಮಿ ಆಗಿದೆಯಂತೆ ಓಡಾಡೋದು. ಅಲ್ಲದೆ ಯಾತ್ರಾ ಸ್ಥಳಗಳಿಗೆ ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದು, ಬಸ್ಗಳಲ್ಲಿ ಜನದಟ್ಟಣೆ ಕೂಡ ಉಂಟಾಗಿದೆಯಂತೆ. ಹಾಗೆ ಬಸ್ನಲ್ಲಿ ಮಹಿಳೆಯರೇ ತುಂಬಿಕೊಂಡಿದ್ದರಿಂದ ಕಂಡಕ್ಟರ್ಗೆ ಟಿಕೆಟ್ ಕೊಡೋಕ್ಕೂ ಹರಸಾಹಸ ಆಗ್ತಿದೆಯಂತೆ ಕೆಲವೊಂದು ಬಸ್ಗಳಲ್ಲಿ. ಅಫ್ಜಲ್ಪುರ್ನಿಂದ ಬ್ಯಾಡಗಿಗೆ ಹೋಗುವ ಬಸ್ನ ಕಂಡಕ್ಟರ್ ಒಬ್ಬರು ಸೀಟ್ ಮೇಲೆ, ಅಂದರೆ ಸೀಟ್ ಹಿಂದೆ ಹೊರಗೋಕಿರುತ್ತಲ್ಲ, ಅದ್ರ ಮೇಲೆ ಹತ್ತಿ ಕೂತ್ಕೊಂಡು ಪ್ರಯಾಣಿಕರಿಗೆ ಟಿಕೆಟ್ ಕೊಡುತ್ತಿರೋ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ನಡೆದ ಸಭೆಯಲ್ಲಿ DCM ಹಾಗೂ BBMP ಅಧಿಕಾರಿಗಳ ಜೊತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ Randeep Singh Surjewala ಭಾಗವಹಿಸಿದ್ದಾರೆ. ಈ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಮುಗಿಬಿದ್ದಿರೋ BJP ಹಾಗೂ ಜೆಡಿಎಸ್ ನಾಯಕರು ಸರ್ಕಾರದಲ್ಲಿ ಸುರ್ಜೇವಾಲಾ ಮೂಗು ತೂರಿಸ್ತಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ. ಮೂಗನ್ನು ತೂರಿಸ್ತಿದ್ದಾರಂತೆ. ಬೆಂಗಳೂರಿನ ಶಾಂಗ್ರಿಲಾ ಹೋಟೆಲ್ನಲ್ಲಿ ATM ಸರ್ಕಾರದ ಗೌಪ್ಯ ಸಭೆಯ ರಹಸ್ಯ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ BJP ಯವರು. ರಾಜ್ಯ ಸರ್ಕಾರ ಹಾಗೂ BBMPಗೆ ಯಾವುದೇ ರೀತಿಯ ಅಧಿಕೃತ ಸಂಬಂಧ ಪಡೆದೇ ಇರುವಂಥ Randeep Singh Surjewala BBMP ಉನ್ನತ ಅಧಿಕಾರಿಗಳೊಂದಿಗೆ ಮೀಟಿಂಗ್ ಮಾಡೋಕ್ಕೆ ಅವರಿಗೆ ಏನು ಕೆಲಸ? 85% ಡೀಲಾ ಫಿಕ್ಸಿಂಗ್ ಸಭೆನಾ ಇದು? CM Siddaramaiah ಅವರೇ, DCM DK Shivakumar ಅವರೇ ಉತ್ತರಿಸಿ ಅಂತ BJP ಆಗ್ರಹ ಮಾಡಿದೆ. ಜೊತೆಗೆ ಅಧಿಕಾರದಲ್ಲಿ ಇರದೇ ಹೋದರೂ ಕಾಂಗ್ರೆಸ್ ಉಸ್ತುವಾರಿ ಇನ್ಚಾರ್ಜ್ ವ್ಯಕ್ತಿ, ಪಕ್ಷದ ವ್ಯಕ್ತಿ ಸರ್ಕಾರದ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿರೋ ವಿಚಾರವಾಗಿ ರಾಜ್ಯಪಾಲರಿಗೆ ದೂರು ಕೊಡ್ತೀವಿ ಅಂತ BJP ಹೇಳಿದೆ. ಕುಮಾರಸ್ವಾಮಿ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದು Siddaramaiah ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಇದು Siddaramaiah ಸರ್ಕಾರನೋ ಅಥವಾ ದಿಲ್ಲಿಯ ಜನಪಥ ರಸ್ತೆಯ 10ನೇ ನಂಬರಿನ ಹಂಗಿನ ಸರ್ಕಾರನೋ ಅಂತ ಪ್ರಶ್ನೆ ಮಾಡಿದ್ದಾರೆ. 10 ಜನಪಥ್ ಸೋನಿಯಾ ಗಾಂಧಿಯವರ ನಿವಾಸದ ನಂಬರ್, ಜನಪಥ ರಸ್ತೆ ನಂಬರ್ 10.
ಸೊ ಅವರ ಹಂಗಿನ ಸರ್ಕಾರನ ಅಂತ ಪ್ರಶ್ನೆ ಮಾಡಿದ್ದಾರೆ. ಆದರೆ ಇದಕ್ಕೆಲ್ಲ ಉತ್ತರಿಸಿರೋ Siddaramaiah ಅವರು, ಅಧಿಕೃತವಾಗಿ ಅಧಿಕಾರಿಗಳೊಂದಿಗೆ ಸುರ್ಜೇವಾಲಾ ಮೀಟಿಂಗ್ ಮಾಡಿಲ್ಲ. BBMP ಚುನಾವಣೆ ಬಗ್ಗೆ ಚರ್ಚೆ ನಡೆಸೋಕೆ ಶಾಸಕರನ್ನ ಕರೆದಿದ್ರು. ಬೆಂಗಳೂರು ನಗರ ಸಂಬಂಧ ಸಭೆ ಕರೆಯಲಾಗಿತ್ತು ಅಷ್ಟೇ. BJP ಯು ರಾಜ್ಯಪಾಲರಿಗೆ ದೂರು ಕೊಡೋದಾದರೆ ಕೊಡ್ಲಿ ಅಂತ ಹೇಳಿದ್ದಾರೆ. ಇತ್ತ DCM DK Shivakumar ಕೂಡ ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದು, ಖಾಸಗಿ ಹೋಟೆಲ್ನಲ್ಲಿ ಸುರ್ಜೇವಾಲಾ ಅವರೊಟ್ಟಿಗೆ ಮಾತುಕತೆ ನಡೆಸ್ತಾ ಇದ್ದೆ. ಆ ಸ್ಥಳಕ್ಕೆ BBMP, BDA ಅಧಿಕಾರಿಗಳೆಲ್ಲ ಬಂದರು. ಸರ್ಕಾರದ ಅಧಿಕೃತ ಸಭೆಗೆ ನನ್ನನ್ನು ಕರ್ಕೊಂಡು ಹೋದರು. ಆದರೆ ಈ ವಿಪಕ್ಷಗಳು ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ತಿಳಿಸಿದ್ದಾರೆ. ಅರಬ್ಬಿ ಸಮುದ್ರದಲ್ಲಿ ಸೃಷ್ಟಿಯಾಗಿರುವ Biparjoy ಚಂಡಮಾರುತ ತೀವ್ರಗೊಂಡಿದ್ದು, Gujurat ನ ಸೌರಾಷ್ಟ್ರ ಮತ್ತು ಕಚ್ ಕರಾವಳಿಯಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಕರಾವಳಿ ಪ್ರದೇಶದಲ್ಲಿನ 30,000 ಮಂದಿಯನ್ನ ತಾತ್ಕಾಲಿಕ ಆಶ್ರಯ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದೆ. ವಾಯುಸೇನೆ, ಭೂಸೇನೆ ಹಾಗೂ ನೌಕಾಸೇನೆ ಮುಖ್ಯಸ್ಥರೊಂದಿಗೆ ಮಾತನಾಡಿದ್ದು, ಈ ಚಂಡಮಾರುತದ ಪ್ರಭಾವವನ್ನು ಫೇಸ್ ಮಾಡೋಕೆ ಸಶಸ್ತ್ರ ಪಡೆಗಳು ಮಾಡಿಕೊಂಡಿರೋ ತಯಾರಿಗಳನ್ನು ಪರಿಶೀಲನೆ ನಡೆಸಲಾಗಿದೆ ಅಂತ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಇತ್ತ Biparjoy ಚಂಡಮಾರುತ ತೀವ್ರ ಸ್ವರೂಪ ಪಡಿತಾ ಇರೋ ಹಿನ್ನೆಲೆಯಲ್ಲಿ ರಾಜ್ಯದ ಕರಾವಳಿ ಭಾಗದಲ್ಲಿ ಭಾರಿ ಪ್ರಮಾಣದ ಅಲೆ ಏಳುವ ಸಾಧ್ಯತೆ ಇದ್ದು ಅಲರ್ಟ್ ಘೋಷಣೆ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಮುಂದಿನ 5 ದಿನ ಸಮುದ್ರಕ್ಕೆ ಇಳಿಯದಂತೆ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ರಾಜ್ಯ ಶಾಲಾ ಪಠ್ಯಪುಸ್ತಕಗಳ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ಸಿಎಂ Siddaramaiah ಅವರು ಮಾಹಿತಿ ನೀಡಿದ್ದು, ಈ ವರ್ಷ ಶಾಲಾ ಪಠ್ಯಗಳ ಸಮಗ್ರ ಪರಿಷ್ಕರಣೆ ಇಲ್ಲ ಅಂತ ಹೇಳಿದ್ದಾರೆ. ಸಾಹಿತಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರು Siddaramaiah ಅವರನ್ನ ಗೃಹ ಕಚೇರಿ ಕೃಷ್ಣಾದಲ್ಲಿ ಭೇಟಿ ಮಾಡಿ ಮಾತಾಡಿದ್ದಾರೆ. ಈ ವೇಳೆ ಪಠ್ಯ ಪರಿಷ್ಕರಣೆ ವಿಚಾರ ಕೂಡ ಚರ್ಚೆ ಮಾಡಲಾಗಿದೆ. ಈಗಾಗಲೇ 2023-24ನೇ ಸಾಲಿಗೆ ಸಂಬಂಧಪಟ್ಟ ಹಾಗೆ ಅಗತ್ಯ ಪ್ರಮಾಣದಲ್ಲಿ ಪಠ್ಯಪುಸ್ತಕಗಳ ಮುದ್ರಣ ಹಾಗೂ ಪೂರೈಕೆ ಎಲ್ಲ ಆಗಿ ಹೋಗಿದೆ. ಹೀಗಾಗಿ ಇವಾಗೆಲ್ಲ ಮಾಡಿ ಎಲ್ಲ ಚೇಂಜ್ ಮಾಡೋಕೆ ಹೋದರೆ ಟೈಮ್ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಈ ವರ್ಷದ ಮಟ್ಟಿಗೆ ಸಂಪೂರ್ಣ ಪರಿಷ್ಕರಣೆ ಎಲ್ಲ ಮಾಡಲ್ಲ. ಬದಲಾಗಿ ವಿವಾದಿತ ಪಠ್ಯ ವಿಷಯಗಳನ್ನು ಪಟ್ಟಿ ಮಾಡಿ ಅವುಗಳನ್ನು ಮಕ್ಕಳಿಗೆ ಟೀಚ್ ಮಾಡಬೇಡಿ ಅಂತ ನಾವು ಸುತ್ತೋಲೆ ಹೊರಡಿಸ್ತೀವಿ. ಮುಂದಿನ ವರ್ಷ ಇದೆಲ್ಲ ಪೂರ್ತಿಯಾಗಿ ಪಠ್ಯಪುಸ್ತಕನ ಕೂಡ ಪರಿಷ್ಕರಣೆ ಮಾಡ್ತೀವಿ ಅಂತ Siddaramaiah ಹೇಳಿದ್ದಾರೆ. ಬೆಂಗಳೂರು ಹುಬ್ಬಳ್ಳಿ ಮಾರ್ಗ ಸೇರಿದಂತೆ 5 ಹೊಸ ವಂದೇ ಭಾರತ್ ರೈಲಿಗೆ ಜೂನ್ 26ನೇ ತಾರೀಕು ಚಾಲನೆ ಕೊಡಲಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿಯವರು ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಈ 5 ಸೆಮಿ ಹೈ ಸ್ಪೀಡ್ ಟ್ರೈನ್ಗಳಿಗೆ ಚಾಲನೆ ಕೊಡೋ ನಿರೀಕ್ಷೆ ಇದೆ ಅಂತ ಹೇಳಲಾಗಿದೆ. ಈ 5 ವಂದೇ ಭಾರತ್ ರೈಲುಗಳು ಚಲಿಸುವ ಮಾರ್ಗಗಳು ಯಾವ್ಯಾವುದು ಅಂದರೆ ಮುಂಬೈ ಗೋವಾ, ಬೆಂಗಳೂರು ಹುಬ್ಬಳ್ಳಿ, ಪಾಟ್ನಾ ರಾಂಚಿ, ಭೋಪಾಲ್ ಇಂದೋರ್ ಮತ್ತು ಭೋಪಾಲ್ ಜಬಲ್ಪುರ. ಅಂದ ಹಾಗೆ ಒಡಿಶಾ ದುರಂತದ ನಂತರ ರೈಲ್ವೆ ಸಚಿವಾಲಯ ಮುಂಬೈ ಗೋವಾ ವಂದೇ ಭಾರತ್ ರೈಲಿನ ಉದ್ಘಾಟನೆಯನ್ನ ನಿಲ್ಲಿಸಿತ್ತು, ಸ್ವಲ್ಪ ಅದನ್ನು ಹೋಲ್ಡ್ ಮಾಡಿತ್ತು. ಇದೀಗ ಮೊದಲ ಬಾರಿಗೆ ಒಂದೇ ದಿನದಲ್ಲಿ 5 ವಂದೇ ಭಾರತ್ ಟ್ರೈನ್ಗಳಿಗೆ ಚಾಲನೆ ಕೊಡೋಕೆ ಮುಂದಾಗಿದ್ದಾರೆ. ಕಾಂಗ್ರೆಸ್ ಹಾಗೂ BJP ನಡುವಿನ ಹೊಂದಾಣಿಕೆ ರಾಜಕಾರಣದ ಕುರಿತಾಗಿ BJP ಯ ಇಬ್ಬರು ನಾಯಕರ ಹೇಳಿಕೆಗಳು BJP ಯಲ್ಲಿ ತಲ್ಲಣ ಸೃಷ್ಟಿಸಿದೆ. ಇದರ ಮಧ್ಯೆ ಹಿರಿಯ ಕಾಂಗ್ರೆಸ್ ನಾಯಕ ಶಾಮನೂರು ಶಿವಶಂಕರಪ್ಪ ಹಾಗೂ ಮಾಜಿ ಸಿಎಂ ಬೊಮ್ಮಾಯಿ ಅವರು ನಿನ್ನೆ ದಾವಣಗೆರೆ ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ಗುಪ್ತವಾಗಿ ಭೇಟಿಯಾಗಿ 25 ನಿಮಿಷ ರಹಸ್ಯವಾಗಿ ಮಾತಾಡಿದ್ದಾರೆ. ನಿನ್ನೆಯಷ್ಟೇ ಸಿಎಂ Siddaramaiah ಅವರು BJP ನಾಯಕರೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಅಂತ ಸಂಸದ ಪ್ರತಾಪ್ ಸಿಂಹ ಹೇಳಿದ್ದು ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಇದರ ಬೆನ್ನಲ್ಲೇ ಬೊಮ್ಮಾಯಿ ಶಾಮನೂರು ಭೇಟಿ ಭಾರಿ ಕುತೂಹಲ ಕೆರಳಿಸಿದೆ. ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿರೋ ಬೊಮ್ಮಾಯಿ, ಕಾಂಗ್ರೆಸ್ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರು ನಮ್ಮ ಹಿರಿಯರು ಮತ್ತು ದೂರದ ಸಂಬಂಧಿ. ಹಲವಾರು ಬಾರಿ ನಾವು ಅವರು ಮನೆಗಳಲ್ಲೆಲ್ಲ ಭೇಟಿಯಾಗಿದ್ದೀವಿ. ಇದರಲ್ಲಿ ರಾಜಕಾರಣ ಇಲ್ಲ, ರಾಜಕಾರಣ ಚರ್ಚೆನೇ ಮಾಡಿಲ್ಲಪ್ಪ ನಾವು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಒಳ ಒಪ್ಪಂದ ಹೇಳಿಕೆಗೆ Siddaramaiah ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ವಿರೋಧ ಪಕ್ಷದೊಂದಿಗೆ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ಹಾಗೇನಾದರೂ ಮಾಡ್ಕೊಂಡಿದ್ರೆ ಅದು ಯಾರು ಯಾವ ಲೀಡರ್ಗಳ ಜೊತೆ ಅಂತ ಹೇಳಿ ಪ್ರತಾಪ್ ಸಿಂಹ ಆರೋಪ ಮಾಡ್ತಿದ್ದಾರಲ್ಲ, ಸಿಟಿ ರವಿ ಪ್ರತಾಪ್ ಸಿಂಹ ಅವರದಕ್ಕೆ ಉತ್ತರವನ್ನು ಕೊಡಲಿ, ಬಾಯಿ ಬಿಟ್ಟು ಹೇಳಿ ಯಾರ ಜೊತೆ ಅಂತ ಹೇಳಿ Siddaramaiah ಸವಾಲು ಹಾಕಿದ್ದಾರೆ. ಈ ಪ್ರತಾಪ್ ಸಿಂಹ ಇನ್ನು ಎಳಸು, ರಾಜಕೀಯದ ಪಕ್ವತೆ ಇಲ್ಲ, ಬಾಯಿಗೆ ಬಂದಂತೆ ಏನೇನೋ ಮಾತಾಡ್ತಾನೆ ಅಂತ Siddaramaiah ತಿರುಗೇಟನ್ನು ಕೊಟ್ಟಿದ್ದಾರೆ. ಇತ್ತ ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ ಪ್ರಚಾರ ಭಾಷಣದ ವೇಳೆ Siddaramaiah ಅವರು ಲಿಂಗಾಯತ ಸಿಎಂಗಳು ಭ್ರಷ್ಟರು ಅಂತ ಹೇಳಿಕೆಯನ್ನು ಕೊಟ್ಟರು ಅಂತ ವಿವಾದ ಆಗಿತ್ತಲ್ಲ, ಅದರ ವಿರುದ್ಧ ಸಲ್ಲಿಸಲಾಗಿದ್ದ ದೂರನ್ನ ಜನಪ್ರತಿನಿಧಿಗಳ ಕೋರ್ಟ್ ವಜಾ ಮಾಡಿದೆ. ಮತ್ತೊಂದು ಕಡೆ ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್, BJP ಯ ಮಾಜಿ ಮಿತ್ರ ಹಾಗೂ ಈಗ BJP ಯ ಶತ್ರುವಿನ ಮಿತ್ರ ನಿತೀಶ್ ಕುಮಾರ್ ಒಂದು ಇಂಟ್ರೆಸ್ಟಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವರ್ಷದ ಅಂತ್ಯದ ಒಳಗೆ, 2023ರ ಅಂತ್ಯದ ಒಳಗೆ ಲೋಕಸಭಾ ಚುನಾವಣೆ ನಡೆಯುತ್ತೆ ಅಂತ ಭವಿಷ್ಯವಾಣಿ ನುಡಿದಿದ್ದಾರೆ. ನೆಕ್ಸ್ಟ್ ಇಯರ್ ಮಿಡ್ ಹತ್ತತ್ರಕ್ಕೆ 2024ರ ಮೇ ಅಷ್ಟೊತ್ತಿಗೆ ಲೋಕಸಭಾ ಚುನಾವಣೆ ಬರಬೇಕಾಗಿತ್ತಲ್ಲ, ಆದರೆ ಈ ವರ್ಷದ ಅಂತ್ಯದ ಒಳಗೇನೆ ಲೋಕಸಭಾ ಚುನಾವಣೆಯನ್ನು ನಡೆಸಬಹುದು, ಕೇಂದ್ರ ಸರ್ಕಾರ ಅರ್ಲಿ ಎಲೆಕ್ಷನ್ಸ್ಗೆ ಹೋಗಬಹುದು ಅಂತ ನಿತೀಶ್ ಕುಮಾರ್ ಮುನ್ಸೂಚನೆ ನೀಡಿದ್ದಾರೆ. ನಿತೀಶ್ ಕುಮಾರ್ ಈಗ BJP ವಿರುದ್ಧ, ನರೇಂದ್ರ ಮೋದಿ ವಿರುದ್ಧ ಪ್ರತಿಪಕ್ಷಗಳ ಲೀಡರ್ ಆಗಿ ಬಿಂಬಿಸಿಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ. ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಆ ಟೈಮ್ನಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಶಾನ್ಯ ರಾಜ್ಯ ಮಣಿಪುರದಲ್ಲಿ ಭುಗಿಲೆದ್ದಿರೋ ಹಿಂಸಾಚಾರ ನಿಲ್ಲುವ ಯಾವುದೇ ಲಕ್ಷಣನೂ ಕಾಣಿಸ್ತಾ ಇಲ್ಲ. ಇದೀಗ ಮಣಿಪುರದ ಖಮನ್ ಲೋಕ್ನಲ್ಲಿ ಮತ್ತೆ ಹಿಂಸಾಚಾರ ಆಗಿದೆ. 9 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈಗಾಗಲೇ ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದು, ಕಳೆದ 24 ಗಂಟೆಗಳಲ್ಲಿ ಮಹಿಳೆಯರು ಸೇರಿದಂತೆ 9 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈ ಖಮನ್ ಲೋಕ್ ಪ್ರದೇಶದಲ್ಲಿ ನಿನ್ನೆ ರಾತ್ರಿ ನಡೆದ ಗುಂಡಿನ ದಾಳಿಯಲ್ಲಿ ಈ ಎಲ್ಲ ಸಾವು ನೋವು ಉಂಟಾಗಿದೆ. ಇದೇ ವೇಳೆ ದಾಳಿಯಲ್ಲಿ ಗಾಯಗೊಂಡ ಹಲವರನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಅಂದ ಹಾಗೆ ಮೈತೇಯ್ ಮತ್ತು ಕುಕಿ ಸಮುದಾಯಗಳ ನಡುವಿನ ಜನಾಂಗೀಯ ಘರ್ಷಣೆಯಿಂದಾಗಿ ಒಂದು ತಿಂಗಳಿಂದ ಉದ್ವಿಗ್ನ ಪರಿಸ್ಥಿತಿ ಮಣಿಪುರದಲ್ಲಿದೆ. ಮಣಿಪುರದಲ್ಲಿ ಶಾಂತಿಯನ್ನು ಸ್ಥಾಪಿಸೋಕೆ ಕೇಂದ್ರ ಸರ್ಕಾರದ ಪ್ರಯತ್ನಗಳ ಮಧ್ಯೆ ಇಂಥ ದುರದೃಷ್ಟಕರ ಘಟನೆಗಳು ಕಂಟಿನ್ಯೂ ಆಗ್ತಾ ಇರೋದು ಬಹಳ ದೊಡ್ಡ ಟೀಕಾ ಪ್ರಹಾರಕ್ಕೆ ಕಾರಣ ಆಗಿದೆ. ದೊಡ್ಡ ವೈಫಲ್ಯ ಇದು ನಿಮ್ಮದು ಅಂತ ಹೇಳಿ ಪ್ರತಿಪಕ್ಷಗಳು ಟೀಕೆಯನ್ನು ಮಾಡ್ತಾ ಇವೆ. ಅಕ್ರಮ ಹಣ ವರ್ಗಾವಣೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ತಮಿಳುನಾಡು ಇಂಧನ ಸಚಿವ ಸೆಂಥಿಲ್ ಬಾಲಾಜಿ ಅಥವಾ ಸೆಂದಿಲ್ ಬಾಲಾಜಿ ಅವರನ್ನ ಇಡಿ ಅರೆಸ್ಟ್ ಮಾಡಿದೆ. ಈ ವೇಳೆ ಆರೋಗ್ಯದಲ್ಲಿ ಏರುಪೇರು ಉಂಟಾದ ಹಿನ್ನೆಲೆಯಲ್ಲಿ ಕಣ್ಣೀರು ಹಾಕ್ತಾ ಇದ್ರು ಬಾಲಾಜಿ. ಅವರನ್ನ ವೈದ್ಯಕೀಯ ತಪಾಸಣೆಗೆ ಚೆನ್ನೈ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಯಿತು. ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ವೇಳೆ ಸೆಂದಿಲ್ ಅವರು ಬೆಡ್ ಮೇಲೆ ಬಿದ್ದು ಉರುಳಾಡಿ ಹೊರಳಾಡಿ ಅಳ್ತಿರೋ ದೃಶ್ಯ ವೈರಲ್ ಆಗಿದೆ. ಅಂದಹಾಗೆ 2014ರ ನವೆಂಬರ್ನಲ್ಲಿ ತಮಿಳುನಾಡಿನ ಮೆಟ್ರೋಪಾಲಿಟನ್ ಸಾರಿಗೆ ನಿಗಮ 5 ಪ್ರತ್ಯೇಕ ಜಾಹೀರಾತುಗಳ ಮೂಲಕ ವಿವಿಧ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಂಡಿತ್ತು. ಆದರೆ ಈ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಗ ಸಾರಿಗೆ ಮಂತ್ರಿಯಾಗಿದ್ದ ಸೆಂದಿಲ್ ಬಾಲಾಜಿ ಮೇಲೆ ಸಾಕಷ್ಟು ಆರೋಪ ಕೇಳಿಬಂದಿತ್ತು ಭ್ರಷ್ಟಾಚಾರದ್ದು. ಈ ಪ್ರಕರಣದ ವಿಚಾರಣೆಯನ್ನು 2021ರಲ್ಲಿ ಇಡಿ ಕೈಗೆತ್ತಿಕೊಂಡಿದ್ದು, ಇದೀಗ ಸಚಿವ ಸೆಂದಿಲ್ ಬಾಲಾಜಿಯನ್ನ ಬಂಧಿಸಲಾಗಿದೆ. ಅವ್ರು ನೋಡಿದ್ರೆ ಎದೆ ಹಿಡ್ಕೊಂಡು ನೋವು ಅಂತ ಹೇಳಿ ಒದ್ದಾಡಿದ್ರು, ಆಸ್ಪತ್ರೆಗೆ ಸೇರಿಸಿದ್ರು. ಈಗ ನೋಡಿದ್ರೆ 3 ಬ್ಲಾಕೇಜ್ ಇದೆಯಂತೆ ಹಾರ್ಟಲ್ಲಿ, ಬೈಪಾಸ್ ಸರ್ಜರಿ ಎಲ್ಲ ಮಾಡಬೇಕಂತೆ. ಸುಮಾರು ದಿವಸ ಹಾಸ್ಪಿಟಲ್ಲೇ ಇರೋ ರೀತಿ ಕಾಣಿಸ್ತಾ ಇದೆ. ತೆರಿಗೆ ನಿಯಮಗಳು ಮತ್ತು ಕಠಿಣ ರೆಮಿಟೆನ್ಸ್ ನಿಯಮಗಳಿಂದಾಗಿ ಭಾರತದ 6,500 ಶ್ರೀಮಂತರು ಈ ವರ್ಷ ದೇಶ ಬಿಟ್ಟು ಹೋಗ್ತಾರೆ ಅಂತ ಹೇಳಿ ಒಂದು ವರದಿ ಹೇಳ್ತಾ ಇದೆ. ಈ ಮಿಲಿಯನಿಯರ್ಗಳು ದುಬೈ ಹಾಗೂ ಸಿಂಗಪುರ ಸೇರಿದಂತೆ ಬೇರೆ ದೇಶಗಳ ಕಡೆಗೆ ಮುಖ ಮಾಡ್ತಿದ್ದಾರೆ ಇಲ್ಲಿನ ಕಠಿಣ ತೆರಿಗೆ ನೀತಿಗಳಿಂದಾಗಿ ಅಂತ ಹೆನ್ಲೆ ಪ್ರೈವೇಟ್ ವೆಲ್ತ್ ಮೈಗ್ರೇಷನ್ ವರದಿ ಮಾಡಿದೆ. ಈ ವರದಿ ಪ್ರಕಾರ 2023ರಲ್ಲಿ ಭಾರತದಿಂದ 6,500 ಮಿಲಿಯನಿಯರ್ಗಳು ವಿದೇಶಕ್ಕೆ ಹೋಗ್ತಾ ಇದ್ದಾರೆ ದೇಶ ಬಿಟ್ಟು. ಕಳೆದ ವರ್ಷ ಈ ಸಂಖ್ಯೆ 7,500 ಇತ್ತು, ಸ್ವಲ್ಪ ಕಮ್ಮಿಯಾಗಿದೆ, ಪರವಾಗಿಲ್ಲ ಅಂತ. ಆದರೆ ಚೀನಾದಲ್ಲಿ 13,500 ಜನ ಈ ವರ್ಷ ವಲಸೆ ಹೋಗ್ತಾರಂತೆ, ಜಾಸ್ತಿ ಇರೋದಲ್ಲೇ, ಎರಡನೇ ಸ್ಥಾನದಲ್ಲಿ ಭಾರತ. ಇಂಗ್ಲೆಂಡ್ನಲ್ಲಿ 3,200 ಜನ ಈ ರೀತಿ ದೇಶ ಬಿಟ್ಟು ಹೋಗೋಕೆ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿ ಈ ರಿಪೋರ್ಟ್ ಹೇಳ್ತಾ ಇದೆ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ 85 ಅಂಕ ಏರಿಕೆ ಕಂಡು 63,228ರಲ್ಲಿ ದಿನದ ವಹಿವಾಟು ಅಂತ್ಯಗೊಳಿಸಿದೆ. ಇತ್ತ Nifty 39 ಅಂಕ ಏರಿಕೆ ಕಂಡು 18,755 ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 15 Paise ಏರಿಕೆಯಾಗಿ 82 ರೂಪಾಯಿ 10 Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 592 ರೂಪಾಯಿ ಕಮ್ಮಿಯಾಗಿ 59,264 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 540 ರೂಪಾಯಿ ಕಮ್ಮಿಯಾಗಿ 54,290 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 1,064 ರೂಪಾಯಿ ಕಮ್ಮಿಯಾಗಿ 72,105 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರುಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmaga.com ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ನಮ್ಮ ಜರ್ನಲಿಸಂ ಆನ್ಲೈನ್ ಕೋರ್ಸ್ ತಯಾರಾಗಿದೆ. ಡಿಸ್ಕ್ರಿಪ್ಷನ್ನಲ್ಲಿ ಟಾಪ್ ಕಾಮೆಂಟಲ್ಲಿ ಲಿಂಕನ್ನು ಕೊಟ್ಟಿರ್ತೀವಿ. ಆಸಕ್ತಿ ಇರೋರು, ಡಿಗ್ರಿ ಮಾಡಬೇಕು ಅಂತ ಇರೋರು, ಯಾವುದಾದ್ರೂ ಕೂಡ, ಅಥವಾ ಯಾವ್ದಾದ್ರು ಡಿಗ್ರಿಯನ್ನು ಮಾಡ್ತಿರೋರು, ಯಾವ್ದಾದ್ರು ಡಿಗ್ರಿ ಆಗಿರೋರು, ಇವರೆಲ್ಲರಿಗೂ ಕೂಡ ಇದರಿಂದ ಯೂಸ್ ಆಗ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀವಿ. ಈ ಆನ್ಲೈನ್ ಕೋರ್ಸ್ನಲ್ಲಿ ಆಸಕ್ತಿ ಇದ್ದರೆ ಕ್ಲಿಕ್ ಮಾಡೋ ಮೂಲಕ ನೀವು ಅದನ್ನು ಚೆಕ್ ಮಾಡ್ಬೋದು. ಎಲ್ಲ ಮಾಹಿತಿ ನಿಮಗೆ ವೆಬ್ಸೈಟ್ನಲ್ಲಿ ಸಿಗುತ್ತೆ. ಹಾಗೆ ಆ ಟಾಪ್ ಕಾಮೆಂಟ್ನಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಪೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಓದಿ ಮಾಹಿತಿಯನ್ನು ಪಡ್ಕೋಬೋದು.